ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ನೋಡಬಹುದು, ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ. ಇದಕ್ಕೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆಯೇ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟ್ ಕೂಡ ಚೆನ್ನಾಗೇ ನಡೀತಾ ಇದೆ, ಅದನ್ನು ಕೂಡ ನೀವು ಗಮನಿಸಬಹುದು. ಹಾಗೆಯೇ ಶುಂಠಿ ರೇಟು ಒಂದು ಟೂ ಮಂತ್ಸಿಂದ ಜಾಸ್ತಿನೇ ಇದೆ. ಸೊ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನ ರೇಟನ್ನು ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟ್ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ, ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ರೇಟು. ಆ್ಯಂಡ್ ಈರುಳ್ಳಿ ಅರೈವಲ್ಸ್ ಕೂಡ ಜಾಸ್ತಿ ಬಂದಿದೆ, ಅದನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date one nine two thousand twenty five ಸೋಮವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ವಿಡಿಯೋನ ಶೇರ್ ಮಾಡಿ. ನನಗೆ ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಸೆಪ್ಟೆಂಬರ್ ಮಂತಲ್ಲಿ ಈರುಳ್ಳಿ ರೇಟು ಜಾಸ್ತಿ ಆಗಬಹುದಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಬರ್ತಾ ಇತ್ತು. ಸೊ ಇವತ್ತು ಅದ್ರ ಬಗ್ಗೆ ಎಲ್ಲ ಮಾಹಿತಿನ ನೋಡ್ತಾ ಹೋಗೋಣ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು ಆಲೂಗಡ್ಡೆನ, ನೋಡಬಹುದು ಆಲೂಗಡ್ಡೆ ರೇಟ್ನ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು ಚೆನ್ನಾಗೇ ಇದ್ದಾವೆ ಆಲೂಗಡ್ಡೆ, ಆದರೆ ಕಡಿಮೆ ರೇಟಿಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇದು ಕೂಡ ಹದಿಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ಇವತ್ತಿನ ಮಾರ್ಕೆಟ್ನಲ್ಲಿ ಯಾರಿಗೆಲ್ಲ ಆಲೂಗಡ್ಡೆ ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ಈ ತಕ್ಷಣವೇ ಕಾಲ್ ಮಾಡಿದ್ರೆ ನಿಮಗೂ ಕೂಡ ಆಲೂಗಡ್ಡೆ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬಂದು ಕೊಂಡ್ಕೊಳ್ತೀವಿ ಅಂದ್ರೂ ಕೂಡ ಬಂದು ಕೊಂಡ್ಕೊಳ್ಬಹುದು. ಹಾಗೆಯೇ ನಿಮಗೆ ಕಷ್ಟ ಆಗ್ತಾ ಇದೆ, ಬರೋಕ್ಕಾಗಲ್ಲ ಅಂದ್ರೂ ಕೂಡ ಕಾಲ್ ಮಾಡಿ ಕನ್ಫರ್ಮ್ ಮಾಡಬಹುದು. ಆ್ಯಂಡ್ ಅದ್ರ ಜೊತೆಗೆ ನೀವು ಬರೋರು ಮಾರ್ನಿಂಗೇ ನೀವು ಕನ್ಫರ್ಮ್ ಮಾಡಿ ನಾ ಮತ್ತೆ ಆಫ್ಟರ್ನೂನ್ ಬರ್ತೀವಿ ಅಂದ್ರೂ ಪರವಾಗಿಲ್ಲ, ನೀವು ಫಸ್ಟ್ ಕನ್ಫರ್ಮ್ ಮಾಡಿ ಅವ್ರಿಗೆ ಹೇಳಿದ್ರೆ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ಎತ್ತಿಟ್ಟಿರ್ತಾರೆ. ಆಮೇಲೆ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬಂದು ತಗೊಂಡು ಹೋಗಬಹುದು. ಆ್ಯಂಡ್ ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರು ಆಲೂಗಡ್ಡೆ ರೇಟ್ನ ನೋಡ್ಕೊಂಡ್ಬಿಟ್ಟು ಗಮನಿಸ್ಬಿಟ್ಟು ಬರಬೇಕಾಗತ್ತೆ. ಆ್ಯಂಡ್ ನಾವು ಇದರಲ್ಲಿ ಹಾಕಿರೋದು ಟಾಪ್ ರೇಟ್ ಏನೂ ಹಾಕಿರೋ ಹಾಕಿಲ್ಲ ಇವತ್ತು. ಆ್ಯಂಡ್ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಟಾಪ್ ರೇಟ್ ಏನು ನಡೀತಿದೆ ಅನ್ನೋದನ್ನ ಕೇಳಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ನೀವು ಯಾವುದೇ ರೀತಿಯ ಎಷ್ಟೇ ಹಳ್ಳಿಯಲ್ಲಿ ಇದ್ರೂ ಪರವಾಗಿಲ್ಲ, ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಹಾಗೆಯೇ ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗೆ ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಅದನ್ನು ಸು ಕೂಡ ನೀವು ಕನ್ಫರ್ಮ್ ಮಾಡಿಕೊಂಡು ತಂದು ಮಾರಬಹುದು. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ಮಾರ್ಕೆಟ್ನಲ್ಲಿ ಶುಂಠಿಗಂತೂ ತುಂಬ ಡಿಮ್ಯಾಂಡ್ ಇದೆ, ಯಾಕಂದರೆ ಶುಂಠಿ ರೇಟು ಜಾಸ್ತಿನೇ ಆಗ್ತಾನೆ ಇದೆ, ಬಟ್ ಕಡಿಮೆ ಏನೂ ಆಗಿಲ್ಲ. ಒಂದು ಟೂ ಮಂತ್ಸಿಂದ ನೀವು ನೋಡಬಹುದು ಜಾಸ್ತಿನೇ ಇದೆ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ನೋಡಬಹುದು. ಇದು ಚಕ್ಕೆ ಪೀಸ್ಗಳು.
ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ನಲ್ಲಿ ತಂದು ಮಾರಬೇಕಾಗತ್ತೆ. ಆ್ಯಂಡ್ ಇದು ಒಂದು ನಿಮಗೆ ತರ್ಟಿ ರೇ ರುಪೀಸು ಟಾಪ್ ರೇಟ್ ನಡೆಯುವಾಗ ಈ ಶುಂಠಿ ವೇಸ್ಟ್ ಆಗಿರುವಂತಹ ಶುಂಠಿ. ಆದರೆ ಇವಾಗ ಅದೇ ಶುಂಠಿಗೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ನಡೀತಾ ಇದೆ. ಇದು ನೋಡ್ಬೋದು, ಇಪ್ಪತ್ತೊಂದು ರೂಪಾಯಿ ಕೆ ಜಿ, ಇದು ಎರಡು ಸಾವಿರದ ನೂರು ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ. ನೋಡಬಹುದು, ಜಾಸ್ತಿ ಬೆಳೆದಿರುವಾಗ, ಜಾಸ್ತಿ ಶುಂಠಿ ಬೆಳೆದಿರುವಾಗ ಚಕ್ಕೆ ಪೀಸ್ ಬರೋವಂಥದ್ದು ಸಹಜ. ಆವಾಗ ನಿಮಗೆ ಈ ರೀತಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗತ್ತೆ. ಸೊ ನೋಡಬಹುದು, ಇದು ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ನಾನು ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ಸಿಗ್ತಾ ಇದೆ. ನೋಡಬಹುದು, ಸೈಜ್ಗಳನ್ನ ನೀವು ನೋಡಬೇಕಾಗತ್ತೆ. ಇದು ಕೂಡ ನಿಮಗೇನು ದೊಡ್ಡ ಸೈಜ್ ಅಲ್ಲ, ಇದು ಕೂಡ ಚಕ್ಕೆನೇ. ಇದನ್ನು ಇದಕ್ಕೆ ನಿಮಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಈ ಶುಂಠಿ ನೋಡಬಹುದು, ಇದು ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಆಗತ್ತೆ. ನೋಡಬಹುದು, ಇವತ್ತಿನ ಮಾರ್ಕೆಟ್ನಲ್ಲಿ ನಿಮಗೆ ಶುಂಠಿ ರೇಟು ಒಂದು ಎರಡು ತಿಂಗಳ ಹಿಂದೆ ಇದೇ ಶುಂಠಿಗೆ ನಿಮಗೆ ಹದಿನೈದು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ ಇತ್ತು. ಇದಕ್ಕೆ ಹದಿನಾರು ಹದಿನೇಳು ರೂಪಾಯಿ ಇದೇ ಲಾಸ್ಟು ನಡೀತಾ ಇತ್ತು. ಬಟ್ ಇವಾಗ ಇದಕ್ಕೇ ಮೂವತ್ತು ರೂಪಾಯಿ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೀವು ಶುಂಠಿ ರೇಟ್ ಗಮನಿಸಿದ್ರೆ ಒನ್ ಟು ಡಬ್ಬಲ್ ಆಗಿದೆ ಇವಾಗ. ಇದು ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ, ಇದು ನಾಲ್ಕು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಫ್ರೆಶ್ ಆಗಿರುವಂತಹ ಶುಂಠಿಗೂ ಕೂಡ ಒಳ್ಳೆ ರೇಟ್ ನಡೀತಾ ಇದೆ. ಶುಂಠಿ ರೇಟು ಇನ್ನೂ ಜಾಸ್ತಿ ಆಗತ್ತೆ ಅಂತ ಹೇಳಿಬಿಟ್ಟು ನೀವು ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಶುಂಠಿ ಬೆಳೆದಿರುವಂಥವ್ರು ಕಿತ್ತು ರೆಡಿ ಇದ್ದರೆ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ದೂರದಲ್ಲಿದ್ರೂ ಕೂಡ ನೀವು ತಂದು ಮಾರಬಹುದು, ಯಾಕಂದರೆ ಒಳ್ಳೆ ರೇಟ್ ನಡೀತಾ ಇದೆ. ನಿಮಗೆ ನಿಯರ್ ಬೈ ನಿಮ್ಮ ಅಕ್ಕಪಕ್ಕ ಇರುವಂತಹ ಮಾರ್ಕೆಟ್ನಲ್ಲಿ ಕಡಿಮೆ ರೇಟಿಗೆ ಹೋಗ್ತಾ ಇದೆ. ಆ್ಯಂಡ್ ನೀವು ನಿಮ್ಮ ಹತ್ರನೇ ಬಂದು ಕೊಂಡ್ಕೊಳ್ತಾರಲ್ವ, ಅವರು ಕೂಡ ನಿಮಗೆ ಕಡಿಮೆ ರೇಟಲ್ಲಿ ಕೊಂಡ್ಕೊಳ್ತಾ ಇದ್ದಾರೆ ಅಂದರೆ ನೋಡಬಹುದು ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳ್ಬಿಟ್ಟು. ಇದು ಐವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಿಮಗೆ ಐ ಒಂದು ಕ್ವಿಂಟಲ್ ಕೊಂಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ ಅಂದರೆ ಅರವತ್ತು ಕೆ ಜಿಯ ಬ್ಯಾಗಿಗೆ ಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಇದು ಇವತ್ತಿನ ಮಾರ್ಕೆಟ್ನಲ್ಲಿ ನಡೆದಿರುವಂತಹ ಶುಂಠಿ ರೇಟು ಇದಾಗಿದೆ. ಇದು ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಐದು ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಅರವತ್ತು ಕೆ ಜಿಯ ಬ್ಯಾಗಿಗೆ ಮೂರು ಮೂರು ಸಾವಿರ ರೂಪಾಯಿ ಆಗುತ್ತೆ. ಸೊ ನಿಮಗೆ ಯಾರಿಗಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲ ಅಂದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬಂದು ಒಂದು ಸರ್ತಿ ಚೆಕ್ ಮಾಡಿಬಿಟ್ಟು, ಜಾಸ್ತಿ ಬೆಳೆದಿರೋರಿದ್ದರೆ ಒನ್ ಟೈಮು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ಚೆಕ್ ಮಾಡಿಬಿಟ್ಟು ಏನು ರೇಟ್ ನಡೀತಿದೆ ಅಂತ ಹೇಳಿ ನಿಮಗೇನಾದರೂ ನಮ್ಮ ವೀಡಿಯೋದಲ್ಲಿ ಡೌಟ್ ಅನಿಸಿದ್ರೆ ನೀವು ಕೂಡ ಬಂದು ಚೆಕ್ ಮಾಡಿಬಿಟ್ಟು ಬಂದು ಆಮೇಲೆ ತಂದು ಯಶವಂತಪುರ ಮಾರ್ಕೆಟ್ಗೆ ಮಾರಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಇದು ಇವತ್ತಿನ ದಿನದಲ್ಲಿ ಏನು ರೇಟ್ ನಡೀತಿದೆ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಹಾಗೆಯೇ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಶುಂಠಿ ಬೆಳೆದಿರುವಂತಹ ರೈತರಿಗೆ. ಯಾಕಂದರೆ ಶುಂಠಿ ರೇಟು ಇವಾಗ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಾಗಬೇಕು. ಅವರು ಅಕ್ಕಪಕ್ಕ ಮನೆಯವರಿಗೆ ಅಥವಾ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ, ನಿಮ್ಮ ಶುಂಠಿ ಬೆಳೆದಿರುವಂಥವರಿಗೆ ಇದನ್ನು ಶೇರ್ ಮಾಡಿ. ಅವರಿಗೂ ಕೂಡ ಗೊತ್ತಾದರೆ ಅವರು ಕೂಡ ನೆಕ್ಸ್ಟು ಇದೇ ರೀತಿಯೇ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಅವರು ಕೂಡ ಮೋಸ ಹೋಗೋದು ಬೇಡ, ಬೇರೆ ಕಡೆ ಕೊಟ್ಟು, ಅಂದರೆ ಹೊತ್ತ ಅಕ್ಕಪಕ್ಕದಲ್ಲಿ ಯಾರಿಗೂ ಕೊಟ್ಬಿಟ್ಟು ಮೋಸ ಹೋಗೋದು ಬೇಡ.
ಯಶವಂತಪುರ ಮಾರ್ಕೆಟ್ನಲ್ಲಿ ಚಕ್ಕೆ ಶುಂಠಿ ಕೂಡ ಒಂದೊಳ್ಳೆ ರೇಟ್ ನಡೀತಾ ಇದೆ. ಹಾಗಾಗಿ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಇದರಲ್ಲಿ ಯಾವ ರೀತಿ ಯಾವುದೇ ರೀತಿಯ ಡೌಟ್ ಬೇಡ. ಆ್ಯಂಡ್ ಸ್ಕ್ರೀನ್ ಮೇಲೆ ಕಾ ಕೊಟ್ಟಿರ್ತೀವಿ ನಮ್ಮ ನಂಬರು, ನೀವು ಅದೇ ನಂಬರ್ಗೆ ಕೂಡ ನೀವು ಕಾಲ್ ಮಾಡಬಹುದು. ನಿಮಗೆ ಕಾಲ್ ಮಾಡಿ ಅಥವಾ ರೆಸ್ಪಾನ್ಸ್ ಬಂದಿಲ್ಲ, ಪಿಕ್ ಆಗಿಲ್ಲ ಅಂದರೆ ಕಮೆಂಟ್ ಮೂಲಕನೂ ನೀವು ಕ್ವಶನ್ನ ಕೇಳಬಹುದು. ಅದ್ರ ಜೊತೆಗೆ ನೀವು ಸೇಮ್ ನಂಬರಲ್ಲೇ ವಾಟ್ಸಪ್ ಇರುತ್ತೆ, ನೀವು ಬೆಳೆದಿರುವಂತಹ ಬೆಳೆನ ವಿಡಿಯೋ ಮೂಲಕನೂ ನಮಗೆ ನೀವು ಕಳಿಸ್ಕೊಟ್ರೆ ನಾವು ಏನು ರೇಟಿಗೆ ಹೋಗುತ್ತೆ ಅನ್ನೋದನ್ನ ನಾವು ನಿಮಗೆ ಕನ್ಫರ್ಮ್ ಮಾಡಿ ಹೇಳ್ತೀವಿ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ ಆಗಿತ್ತು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಅರವತ್ತು ರೂಪಾಯಿ ಕೆ ಜಿ ಇದೆ ನೋಡಬಹುದು. ಬೆಳ್ಳುಳ್ಳಿ ರೇಟ್ ಕೂಡ ಇವತ್ತಿನ ದಿನ ಜಾಸ್ತಿ ಆಗಿರೋ ಅಂಥದ್ದು. ಇದೇ ನಿಮಗೆ ಒನ್ ಟೂ ಡೇಸ್ ಬ್ಯಾಕು ಐವತ್ತು ರೂಪಾಯಿ ಮೂವತ್ತೈದು ರೂಪಾಯಿಂದ ಶುರುವಾಗಿತ್ತು, ಮೂವತ್ತೆರಡು ರೂಪಾಯಿಂದ ಶುರುವಾಗಿತ್ತು ನೋಡಬಹುದು. ಇದು ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಶ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಫ್ರೆಶ್ ಆಗಿದ್ದಲ್ಲಿ ನಿಮಗೆ ಒಳ್ಳೆ ರೇಟ್ ಸಿಗತ್ತೆ. ನಿಮ್ಮ ಬೆಳ್ಳುಳ್ಳಿ ಒಂದಂತ ಇಲ್ಲ, ಆಲೂಗಡ್ಡೆ, ಶುಂಠಿ, ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಆಗಿರ್ಬೋದು, ಯಾವುದೇ ಆಗಿದ್ರೂ ಒಳ್ಳೆ ರೇಟೇ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು ಎಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಇವತ್ತಿನ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟು ಇದಾಗಿದೆ. ಇವತ್ತಿನ ದಿನದಲ್ಲಿ ಏನು ರೇಟ್ ನಡೆದಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀರಾ ಅಂಥದ್ದು. ಇದು ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು ನೂರು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ನೋಡಬಹುದು. ಇವತ್ತಿನ ಮಾರ್ಕೆಟ್ನ ರೇಟ್ ಇದು ನೂರು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿಗೆ ಒಳ್ಳೆ ರೇಟ್ ಇದೆ ನೋಡಬಹುದು. ಇದು ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವ, ನೀವು ಈ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಬೋದು. ಆ್ಯಂಡ್ ರೈತರು ನೀವು ಬೆಳೆದಿರುವಂತಹ ಬೆಳೆನ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಳ್ಳೆ ರೇಟ್ ಸಿಗತ್ತೆ. ಅದ್ರ ಜೊತೆಗೆ ವ್ಯಾಪಾರಿಗಳು ಯಾರಾದರೂ ತಗೋ ಕೊಂಡ್ಕೊತೀವಿ ಅನ್ನೋದಾದ್ರೂ ನೋಡಬಹುದು. ಇದು ಇವತ್ತಿನ ಮಾರ್ಕೆಟ್ನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರೋ ಅಂಥದ್ದು. ನೀವು ಬೇರೆ ಯಾವುದೇ ಕಡೆಯಿಂದ ಕೊಂಡ್ಕೊಂಡು ಬಂದ್ರೂ ಕೂಡ ನಿಮಗೂ ಕೂಡ ಒಳ್ಳೆ ರೇಟ್ ಸಿಗತ್ತೆ ನೋಡಬಹುದು. ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿಗೆ ಒಳ್ಳೆ ರೇಟ್ ಇದೆ. ಆ್ಯಂಡ್ ಇದು ನೋಡಬಹುದು, ಬೆಳ್ಳುಳ್ಳಿ ನೂರ ಇಪ್ಪತ್ತು ರೂಪಾಯಿ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ ನಡೀತಾ ಇದೆ. ಸೊ ನೋಡಿಕೊಂಡು ಇದಕ್ಕೂ ಜಾಸ್ತಿನೂ ಸಿಗ್ಬೋದು. ಬಿಗ್ ಸೈಜಲ್ಲಿ, ಓವರ್ ಬಿಗ್ ಸೈಜಲ್ಲಿ ಇದ್ದಲ್ಲಿ ಇನ್ನೂ ಜಾಸ್ತಿನೂ ರೇಟ್ ಹೋಗಬಹುದು. ನೀವು ನೋಡಿ ನೋಡಿಕೊಂಡು ನೀವು ತರ ಬಂದವಾಗ ನೀವು ಮಾರಬೇಕಾಗತ್ತೆ ರೈತರು. ಇದಕ್ಕೂ ಒಳ್ಳೆ ರೇಟಲ್ಲೂ ಕೂಡ ಸಿಗತ್ತೆ ನಿಮಗೆ, ನೀವು ನೋಡಿಕೊಂಡು ಮಾರಬೇಕಾಗತ್ತೆ. ಟಾಪ್ ಸೈಜ್ಗಳನ್ನ ಮಾಡ್ಕೊಂಡು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಕೇವಲ ಮೂರು ರೂಪಾಯಿ ಕೆ ಜಿ ಇದೆ. ಇವತ್ತು ಮೂರು ರೂಪಾಯಿ ಕೆ ಜಿ, ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಮೂರು ರೂಪಾಯಿ ಎಲ್ಲ ನೂ ನೂರು ರೂಪಾಯಿ, ಒಂದು ರೂಪಾಯಿ, ಎರಡು ರೂಪಾಯಿಂದ ಶುರುವಾಗ್ತಿದೆ ಈರುಳ್ಳಿ ರೇಟು. ತುಂಬ ಅಂದರೆ ತುಂಬ ಕಷ್ಟಕರವಾದಂತಹ ದಿನ ಇದಾಗಿದೆ ಈರುಳ್ಳಿ ರೈತರಿಗೆ. ಒಂದು, ಎರಡು, ಮೂರು, ನಾಲ್ಕು ರೂಪಾಯಿ, ಐದು ರೂಪಾಯಿಗೆಲ್ಲ ಕೊಡಬೇಕು ಅಂದರೆ ಎಷ್ಟು ಬೇಜಾರಾಗತ್ತೆ. ಅವರು ಬೆಳೆದಿರುವ ಒಂದು ಈರುಳ್ಳಿ ಅಥವಾ ಒಂದು ಕೆ ಜಿ ಈರುಳ್ಳಿ ಬೆಳಿಬೇಕಂದ್ರೂ ಎಷ್ಟು ಕಷ್ಟ ಆಗತ್ತೆ ಅನ್ನೋದು ಗೊತ್ತು. ನೀವು ಜಾಸ್ತಿ ಬೆಳೆ ಬೆಳೆದಿದ್ರೂ ಕಷ್ಟನೇ ಆಗತ್ತೆ. ಯಾಕಂದರೆ ಈ ರೇಟಿಗೆ ನೀವು ಕೊಡಬೇಕು ಅಂದರೆ ನಿಜವಾಗ್ಲೂ ಕಷ್ಟ ಆಗತ್ತೆ. ಇದು ಎಂಟು ರೂಪಾಯಿ ಕೆ ಜಿ ಇದೆ ನೋಡಬಹುದು, ಎಷ್ಟು ರೇಟ್ ಕಡಿಮೆ ಇದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಯಾರೆಲ್ಲ ರೈತರು ಈ ವಿಡಿಯೋಗಳನ್ನ ನೋಡ್ತಿದ್ದೀರೋ ನಿಜವಾಗ್ಲೂ ನಿಮಗೂ ಬೇಜಾರಾಗತ್ತೆ. ಇವಾಗ ಇವಾಗ ಮಾರ್ಕೆಟ್ನಲ್ಲಿ ಕೇವಲ ನಿಮಗೆ ಚಿಕ್ಕ ಸೈಜಲ್ಲಿ ಇರುವಂತಹ ಈರುಳ್ಳಿ ಸೈಜ್ ವೈಸ್ನ ಮಾಡ್ಕೊಂಡು ಬಂದಲ್ಲಿ ನಿಮಗೆ ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿಗಿಂದ ಶುರುವಾಗತ್ತೆ. ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಿಕೊಂಡು ನೀವು ಮಾರ್ಕೆಟ್ನಲ್ಲಿ ಮಾರಬೇಕಾಗತ್ತೆ. ಇದು ಒಂದಂತಲ್ಲ, ನಿಮಗೆಲ್ಲ ಕಡೆ ಮಾರ್ಕೆಟ್ನಲ್ಲೂ ಸೇಮ್ ರೇಟ್ ನಡೀತಿದೆ. ಹದಿನೈದು ಹದಿನಾರು ರೂಪಾಯಿ ಟಾಪ್ ರೇಟ್ ನಡೀತಾ ಇರೋ ಅಂಥದ್ದು. ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಸಾವಿರ ರೂಪಾಯಿ ಆಗುತ್ತೆ. ನೋಡ್ಬೋದು, ಫ್ರೆಶ್ ಆಗಿರುತ್ತೆ ಈರುಳ್ಳಿ, ಡ್ಯಾಮೇಜ್ ಇರಲ್ಲ. ಈ ಮಂತಲ್ಲಂತೂ ತುಂಬ ಜನ ಸೆಪ್ಟೆಂಬರ್ ಮಂತಲ್ಲಿ ಮೇಡಮ್ ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೆಪ್ಟೆಂಬರ್ ಮಂತ್ ಇವತ್ತು ಒಂದನೇ ತಾರೀಕು ಸ್ಟಾರ್ಟ್ ಆಗಿದೆ. ಈ ಮಂತು ಏನಾಗುತ್ತೋ ಮುಂದೆ ಗೊತ್ತಿಲ್ಲ, ವೆಯ್ಟ್ ಮಾಡಬೇಕಾಗತ್ತೆ. ಎಂಟು ರೂಪಾಯಿ ಕೆ ಜಿ ಇದೆ ನೋಡಬಹುದು, ಎಂಟುನೂರು ರೂಪಾಯಿ ಆಗುತ್ತೆ. ಈರುಳ್ಳಿ ನೀವು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿಬಿಟ್ಟು, ಡಬ್ಬಲ್ ಪತ್ತಿನೂ ಇದೆ ಆ್ಯಂಡ್ ಚೆನ್ನಾಗಿ ಡ್ರೈ ಆಗಿದೆ. ಇದೇ ನಿಮಗೆ ಬೇರೆ ಟೈಮಲ್ಲಾಗಿದ್ದರೆ ಇದಕ್ಕೇನೆ ಹದಿನೈದು ರೂಪಾಯಿ ಹದಿನೆಂಟು ರೂಪಾಯಿ ನಡೀತಾ ಇತ್ತು. ಆದರೆ ಇವಾಗ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ನಡೀತಿದೆ. ನಮಗೇನೆ ಇದನ್ನು ಹೇಳೋಕ್ಕೇ ಕಷ್ಟ ಆಗ್ತಿದೆ ನೋಡಿ. ಒಂಬತ್ತು ರೂಪಾಯಿ ಕೆ ಜಿ, ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಫ್ರೆಶ್ ಆಗಿದೆ ಈರುಳ್ಳಿ, ಬಟ್ ಏನು ಮಾಡೋದು, ಕಡಿಮೆ ರೇಟಿಗೆ ಹೋಗ್ತಾ ಇದೆ. ಇದು ಹನ್ನೆರಡು ರೂಪಾಯಿ ಇದೆ ಕೆ ಜಿ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಯಾರೆಲ್ಲ ಬೆಳೆದಿರುವಂತಹ ರೈತರಿಗೆ ಇದು ನೋಡಿನೇ ಶಾಕ್ ಆಗತ್ತೆ, ಏನು ರೇಟ್ ಇಷ್ಟೊಂದು ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು. ತುಂಬ ಜನ ಈರುಳ್ಳಿ ಬೆಳೆದಿರೋ ಇರುವಂತಹ ರೈತರಿದ್ದಾರೆ, ಬಟ್ ಏನು ಮಾಡೋದು, ತುಂಬ ರೇಟ್ ಕಡಿಮೆ ಆಗಿದೆ ಇವಾಗ. ಇದೇ ವರ್ಷ ಹೋದ ವರ್ಷ ಆದರೆ ನಿಮಗೆ ರೇಟ್ ಸ್ವಲ್ಪ ಚೆನ್ನಾಗೇ ಇತ್ತು, ಬಟ್ ಈ ವರ್ಷ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ತುಂಬ ಇಳಿಕೆಯಲ್ಲಿ ನಡೀತಾ ಇರೋ ಅಂಥದ್ದಂದರೆ ಅದು ಈರುಳ್ಳಿ ಬೆಲೆನೇ. ಇಷ್ಟು ಕಡಿಮೆ ಆಗಿದೆ ಅಂದರೆ ರೈತರಿಗೂ ಇದನ್ನ ತಗೊಳ್ಳೋ ಅಂತಹ ಶಕ್ತಿನೇ ಇಲ್ಲಿ ಇರಲ್ಲ. ನನಗೆ ಒಬ್ಬರು ಕಮೆಂಟಲ್ಲಿ ಹೇಳಿದ್ರಿ, ಏನಂದರೆ ಒಬ್ಬರು ಹೆಣ್ಣಾಳಿಗೆ ನಾವು ನಾನ್ನೂರು ರೂಪಾಯಿ ಕೊಡ್ತೀವಿ, ಆದರೆ ನೀವು ಈರುಳ್ಳಿ ಕೆ ಜಿ ನೋಡಿದ್ರೆ ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ ಲಾಸ್ಟು ಅಂತಿದ್ದೀರಾ, ಬಟ್ ನಾವು ನಾನ್ನೂರು ರೂಪಾಯಿ ಕೊಟ್ಟು ಒಂದು ಆಳನ್ನು ಕರ್ಸ್ಕೊತೀವಿ ಮೇಡಮ್ ಅಂತ ಹೇಳ್ತಾಯಿದ್ರು. ಹೌದು, ಇದು ನಿಜವಾಗ್ಲೂ ಅವರಿಗೂ ಎಲ್ಲರಿಗೂ ಕಷ್ಟ ಅಂತಲೇ ಹೇಳ್ಬಹುದು. ಇದು ನೋಡ್ಬೋದು, ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ರೈತರಿಗಂತೂ ಕಷ್ಟ ಅಂತಲೇ ಹೇಳ್ಬಹುದು. ನೋಡಿಕೊಂಡು ನೀವು ಕೂಡ ಮಾರಿ. ತುಂಬ ದಿನ ಇಟ್ಟರೂ ಕೂಡ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಡ್ಯಾಮೇಜ್ ಆದ್ರ ಮೇಲೆ ತಂದರೆ ಇನ್ನೂ ರೇಟ್ ಕಡಿಮೆ ಆಗುತ್ತೆ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಆ್ಯಂಡ್ ಕೆಲವು ಕಡೆ ಎಲ್ಲ ಮಳೆ ಆಗ್ತಾ ಇದೆ ಇವಾಗ, ಇದರಿಂದಾಗಿ ತುಂಬ ಇನ್ನೂ ಡ್ಯಾಮೇಜ್ ಆಗೋಂಥ ಚಾನ್ಸಸ್ ಇರುತ್ತೆ. ಡ್ಯಾಮೇಜ್ ನೆಕ್ಸ್ಟು ಒಂದು ಸ್ವಲ್ಪ ದಿನ ಸ್ಟೋರೇಜ್ ಮಾಡಿ ನೆಕ್ಸ್ಟ್ ಮಂತಲ್ಲೆಲ್ಲ ಮಾರೋಣ ಅಂದ್ರೂ, ಮಾರಬೇಕು ಅಂದ್ರೂ ನಿಮಗೂ ಕೂಡ ಕಷ್ಟ ಆಗ್ತಿದೆ. ಸೊ ಎಲ್ಲದನ್ನು ನೋಡ್ಕೊಳ್ಳಿ ಸರ್, ನೋಡಿಕೊಂಡು ನೀವು ತಂದು ಮಾರಿ. ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನಿಮ್ಗೆ ಓಕೆ ಇದೇ ರೇಟಿಗೆ ತಂದು ಮಾರ್ತೀವಿ ಅನ್ನೋದಿದ್ದರೆ ತಂದು ಮಾರಬಹುದು, ಇದರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡ. ಇವತ್ತಿನ ದಿನ ಈ ರೇಟ್ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ನೋಡ್ಬೋದು, ಹತ್ತೊಂಬತ್ತು ರೂಪಾಯಿನೇ ಟಾಪ್ ರೇಟ್ ನಡೀತಿದೆ. ಮಹಾರಾಷ್ಟ್ರ ಈರುಳ್ಳಿಗೂ ಕೂಡ ಸೇಮ್ ಹದಿನೆಂಟು ಹತ್ತೊಂಬತ್ತು ರೂಪಾಯಿನೇ ಟಾಪ್ ರೇಟ್ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಇದ್ದಿದ್ದಕ್ಕೂ ಕಡಿಮೆನೇ ಹದಿನೈದು ರೂಪಾಯಿ, ಹದಿನಾಲ್ಕು, ಹದಿಮೂರು ಈ ರೇಟು ಟಾಪ್ ರೇಟ್ ನಡೀತಾ ಇದೆ ಇವಾಗ.
ಇದು ರೈತರಿಗೆ ತಗೊಳ್ಳುವಂಥ ಶಕ್ತಿ ಇಲ್ಲ, ನನಗೂ ಗೊತ್ತು. ಬಟ್ ಏನು ಮಾಡೋದು, ಇವತ್ತಿನ ದಿನ ಏನು ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡುವಂಥ ಜವಾಬ್ದಾರಿ ನಮ್ಮದಾಗಿರತ್ತೆ ಅಷ್ಟೇ. ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ರೈತರು ಕೂಡ ನೀವು ಕೂಡ ಗೊತ್ತಾಗಬೇಕಲ್ವ. ಆ್ಯಂಡ್ ಬೇರೆ ಕಡೆ ಎಲ್ಲ ಕ ನೀವು ಅಂದ್ಕೊಳ್ಬೋದು, ನಮ್ಮ ನಮ್ಮ ಮನೆ ಹತ್ತಿರ ಇರುವಂತಹ ಮಾರ್ಕೆಟ್ನಲ್ಲೇ ಇದೇ ರೇಟೇನೇ ಇರ್ಬೋದು ಅಥವಾ ಬೇರೆ ಕಡೆ ಇನ್ನೂ ಜಾಸ್ತಿ ಇರಬಹುದೇನೋ ಅಂತ ನೀವು ಅಂದ್ಕೊಳ್ಬಹುದು. ಅದಕ್ಕೆ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಿರೋದು ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಿದೆ ಅನ್ನೋದನ್ನ. ಸೊ ಅದಕ್ಕೆ ನಾನು ನಿಮಗೆ ಡೀಟೇಲ್ಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಸೈಜ್ ವೈಸ್ಗಳ ಮೇಲೆ ಡೀಟೇಲ್ಸು, ಅದು ಕೂಡ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಅರೈವಲ್ಸ್ ಕೂಡ ನೀವು ಗಮನಿಸಬೇಕಾಗತ್ತೆ. ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ಅರೈವಲ್ಸ್ ಇವಾಗ ಜಾಸ್ತಿನೇ ಬರ್ತಾ ಇದೆ. ಅದು ನಿಮ್ಗೆ ಮೊದಲಿಂದನೇ ಹೇಳ್ತಾ ಇದ್ದೀನಿ, ತರ್ಟಿ ಪರ್ಸೆಂಟ್ ಅಷ್ಟೇ ನಮ್ಮ ಕರ್ನಾಟಕ ಕಡೆಯಿಂದ ಬರ್ತಾ ಇರೋದು, ನೀನು ಉಳಿದಿರೋ ಅಂಥ ಎಪ್ಪತ್ತು ಪರ್ಸೆಂಟು ಮಹಾರಾಷ್ಟ್ರ ಕಡೆಯಿಂದ ಬರ್ತಿದೆ ಅಂತ ಹೇಳ್ಬಿಟ್ಟು. ಮಹಾರಾಷ್ಟ್ರ ಕಡೆಯಿಂದ ಬಂದ್ರೂ ರೇಟ್ ಕೂಡ ಅವರಿಗೂ ಕೂಡ ಕಡಿಮೆನೇ ನಡೀತಿರೋ ಅಂಥದ್ದು. ಫ್ರೆಶ್ ಆಗಿದೆ ಈರುಳ್ಳಿ, ಬಟ್ ರೇಟ್ ಕಡಿಮೆ ಇದೆ ಇವಾಗ. ಇವಾಗ ಯಾವ ರೀತಿ ಆಗಿದೆ ಅಂದರೆ, ಈರುಳ್ಳಿ ಬೆಳೆದಿರುವಂತಹ ರೈತರು ಕಿತ್ತು ಬಿಟ್ಟು ಕೀಳಕ್ಕೆ ಮತ್ತೆ ಅವರಿಗೆ ಬಂದಿರುವಂತಹ ಕೂಲಿಗೆ ಕೊಡೋಕ್ಕೆ ಕ ಅಮೌಂಟ್ ಇಲ್ಲದೇ ಅಲ್ಲೇ ಅವ್ರ ಜಾಗದಲ್ಲೇ ಬಿಟ್ಟಿರುವಂತಹವರು ಇದ್ದಾರೆ. ಯಾಕಂದರೆ ಬಳ್ಳಾರಿ, ವಿಜಯನಗರದಲ್ಲಿ ಎಲ್ಲೋ ನೋಡಿದ್ವಿ, ಅದು ಕೂಡ ಒಂದು ಎಷ್ಟೋ ಒಂದು ಎಕರೆಗಳಲ್ಲಿ ಜಾಗದಲ್ಲಿ ಹಾಗೇ ಬಿಟ್ಬಿಟ್ಟಿದ್ದಾರೆ, ಈರುಳ್ಳಿನ ಕಿತ್ತೇ ಇಲ್ಲ. ಯಾಕಂದರೆ ಈ ರೇಟು ಸಾವಿರದ ಐನೂರು ರೂಪಾಯಿ ಅಂದರೆ ಟಾಪ್ ರೇಟು, ಈ ರೇಟಲ್ಲಿ ಅವ್ರು ಕೊಟ್ಟರು ಪಾಪ ಅವರಿಗೆ ಲಾಸ್ ಆಗತ್ತೆ. ಇವಾಗ ಕೀಳಕ್ಕೂ ಮತ್ತೆ ಎಕ್ಸ್ಟ್ರಾ ಅವರು ಕೂಲಿಗಳಿಗೆ ಕೊಟ್ಬಿಟ್ಟು ಅವ್ರು ಕೀಳಿಸ್ಬೇಕು, ಆ ದುಡ್ಡು ಕೂಡ ಅವ್ರಿಗೆ ಸಿಗಲ್ಲ. ಅವರು ಹಾಕಿರುವಂತಹ ಇನ್ವೆಸ್ಟ್ಮೆಂಟೇ ಅವ್ರಿಗೆ ಸಿಗ್ತಾ ಇಲ್ಲ ಅಂದವಾಗ ಅವ್ರು ಮತ್ತೆ ಅವ್ರು ಅದಕ್ಕೂ ನಿನ್ನ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಮಾಡಿ ಅವ್ರು ಕೀಳಿಸ್ಬಿಟ್ಟು ಮಾರಬೇಕಾಗತ್ತೆ, ಅದರಲ್ಲೂ ಅವ್ರಿಗೆ ರೇಟ್ ಸಿಗಲ್ಲ. ಹಾಗಾಗಿ ಅವರು ಒಂದಿಷ್ಟು ಜನ ಬಳ್ಳಾರಿ, ವಿಜಯನಗರ ಅಲ್ಲೆಲ್ಲ ಹಾಗೇ ಬಿಡ್ತಾ ಇದ್ದಾರೆ, ಜ ಅದೇ ಅವರ ಜಾಗದಲ್ಲೇ ಹಾಗೇ ಬಿಡ್ತಾ ಇದ್ದಾರೆ ವೇಸ್ಟ್ ಮಾಡಿ. ಸೊ ಇದನ್ನೆಲ್ಲ ನೋಡಿದ್ರೆ ಈರುಳ್ಳಿ ಬೆಳೆದಿರೋರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಒಂದು ರೂಪಾಯಿ, ಎರಡು ರೂಪಾಯಿಂದ ಶುರು ಆಗ್ತಾ ಇದೆ ಅಂದರೆ ನೀವೇ ಯೋಚನೆ ಮಾಡಿ ಈರುಳ್ಳಿ ರೇಟು ಎಷ್ಟು ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು. ಈರುಳ್ಳಿ ಬೆಳೆದಿರೋ ರೈತರು ಏನು ಮಾಡಬೇಕು? ಇವಾಗ ನಾವು ಅರೈವಲ್ಸ್ನ ನೋಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion forty eight thousand eight forty bags ಬಂದಿದೆ. And potato forty thousand five five hundred and thirty two bags ಬಂದಿದೆ. Garlic seven thousand four eighty bags ಬಂದಿದೆ. And ginger seven thirty seven bags ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಅರೈವಲ್ಸು ನೀವು ನೋಡಬಹುದು. ಅದರಲ್ಲಿ ಈರುಳ್ಳಿ ಅರೈವಲ್ಸು ಫಾರ್ಟಿ ತೌಸಂಡ್ ಮೇಲೇ ಬ್ಯಾಗ್ಸು ಯಶವಂತಪುರ ಮಾರ್ಕೆಟ್ಗೆ ಬಂದಿದೆ. ತೀರಾ ಕಡಿಮೆ ಬಂದಿದ್ದರೆ ರೇಟ್ ಏನಾದರೂ ಜಾಸ್ತಿ ಆಗಬಹುದೇನೋ. ಹಬ್ಬ ಆದ್ರ ಮೇಲೆ ಮೇಡಮ್, ಗೌರಿ ಗಣೇಶ ಹಬ್ಬ ಆದ್ರ ಮೇಲೆ ರೇಟ್ ಆಗಬಹುದಾ ಅಂತ ಹೇಳಿ ತುಂಬ ಜನ ಕೇಳ್ತಾಯಿದ್ರು. ಬಟ್ ಇವಾಗ ನೋಡಬಹುದು ರೇಟು ಇದೇ ರೇಟಲ್ಲೇ ಇದೆ, ಏನೂ ರೇಟೇನೂ ಚೇಂಜಸ್ ಆಗಿಲ್ಲ. ನಿಮಗೆ ಒಂದು ಎರಡು ರೂಪಾಯಿ ಕಡಿಮೆ ಆಗತ್ತೆ ಬಿಟ್ಟರೆ ಆ ರೇಟ್ ಏನೂ ಚೇಂಜಸ್ ಆಗಿಲ್ಲ. ಅದೇ ನೀವು ಶುಂಠಿಲಿ ನೀವು ಗಮನಿಸಬಹುದು, ಶುಂಠಿ ರೇಟು ನಿಮಗೆ ಚಕ್ಕೆ ಶುಂಠಿಗೆಲ್ಲ ನಿಮಗೆ ಒಂದು ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು ಹೋದರೆ ಒಳ್ಳೆ ಶುಂಠಿಗೆ ನಿಮಗೊಂದು ಮೂವತ್ತು, ನಲ್ವತ್ತು ರೂಪಾಯಿಗೆ ಹೋಗುತ್ತೆ. ಅದರಲ್ಲೂ ಟಾಪ್ ರೇಟ್ ಇರುವಂಥ ಶುಂಠಿ ಐವತ್ತು, ಐವತ್ತೈದು, ಅರವತ್ತು ಈ ರೇಂಜಲ್ಲಿ ಹೋಗ್ತಾ ಇದೆ. ಸೊ ಶುಂಠಿಲಿ ಒಳ್ಳೆ ರೇಟೇ ನಡೀತಿದೆ, ಒಂದು ಎರಡು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇಲ್ಲ. ಅಲ್ಲಿ ನಿಮಗೆ ಹ ಐದು ರೂಪಾಯಿ ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇದೆ. ಬಟ್ ಈರುಳ್ಳಿಲಿ ನಿಮಗೆ ಒಂದು ಎರಡು ರೂಪಾಯಿ ಮೈನಸ್ ಆಗ್ತಾ ಇದೆ. ಅದು ಬೇಜಾರಾಗುವಂತಹ ವಿಷಯ. ಇವಾಗ ನಾವು ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮ್ಮ ಮೊಬೈಲಲ್ಲಿ ಯಾವ ರೀತಿ ನಿಮಗೆ ಶೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಿರೋ ಅಂಥದ್ದು ನೋಡಬಹುದು. ನಿಮ್ಮ ಮೊಬೈಲಲ್ಲೂ ಕೂಡ ಇದೇ ರೀತಿಯೇ ವೀಡಿಯೋಗಳು ಬರ್ತಾ ಇರುತ್ತೆ, ಅಮೌಂಟ್ಗಳು ಮೆನ್ಷನ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ರೆ ಆ ರೇಟಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ಕೊಂಡ್ಕೊಳ್ತಾರೆ. ಆ್ಯಂಡ್ ನೆಕ್ಸ್ಟ್ ನೀವು ಕೇಳಿರುವಂತಹ ಜಾಗಕ್ಕೂ ಕಳಿಸ್ಕೊಡ್ತಾರೆ. ಆ್ಯಂಡ್ ಈ ಬರ ನಿಮಗೆ ಬರೋಕ್ಕಾದರೆ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಕೊಂಡ್ಬಿಟ್ಟು ಇಟ್ಟಿರ್ತಾರೆ, ನೆಕ್ಸ್ಟು ನೀವು ಎಷ್ಟೊತ್ತಿಗೆ ಬಂದ್ರೂ ಕೊಟ್ಟು ಕಳಿಸ್ತಾರೆ. ಆ್ಯಂಡ್ ಇಲ್ಲ ನಾವು ನಮಗೆ ಬೇಕಾಗಿರುವಂತಹ ಜಾಗಕ್ಕೆ ನೀವು ಕಳಿಸ್ಕೊಡಿ ಡೈರೆಕ್ಟಾಗಿ ಅಂದರೂ ಕೂಡ ಕಳಿಸ್ಕೊಡ್ತಾರೆ. ಆ್ಯಂಡ್ ರೈತರು ಈ ರೇಟನ್ನು ನೀವು ಕೂಡ ತಿಳ್ಕೊಳ್ಬಹುದು. ಬೆಳಗ್ಗೆನೇ ನೀವು ತಿಳ್ಕೊಂಡ್ರೆ ನೆಕ್ಸ್ಟು ನೆಕ್ಸ್ಟ್ ದಿನ ನೀವು ಕೂಡ ತಂದು ಮಾರಬಹುದು ಯಶವಂತಪುರ ಮಾರ್ಕೆಟ್ಗೆ ಅನ್ನೋದ್ರಲ್ಲಿ ನಿಮಗೆ ಯಾವ ರೀತಿ ನಿಮಗೆ ಶೋ ಆಗುತ್ತೆ, ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ಶೋ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಆ್ಯಂಡ್ ನಿಮಗೆ ಮೊದಲಿಂದನೇ ಹೇಳ್ತಾ ಇದ್ದೆ, ಈರುಳ್ಳಿ ರೇಟು ಸಿಕ್ಕಾಪಟ್ಟೆ ಕಡಿಮೆ ಇದೆ. ಈರುಳ್ಳಿ ಬೆಳೆದಿರುವಂತಹ ರೈತರು, ಯಾರೆಲ್ಲ ಬೆಳೆದಿರುವಂತಹ ರೈತರು, ನೀವು ಸರ್ಕಾರಕ್ಕೆ ಇದನ್ನು ನಾವು ತ ತಲುಪಿಸುವಂತಹ ಜವಾಬ್ದಾರಿ ಮಾಡಬೇಕು. ಯಾಕಂದರೆ ರೇಟ್ ಇಷ್ಟೊಂದು ಕಡಿಮೆ ಆದರೆ ಕಷ್ಟ ಆಗತ್ತೆ, ನಿಜವಾಗ್ಲೂ ಕಷ್ಟ ಆಗತ್ತೆ. ಇದೇ ರೀತಿಯೇ ನೀನು ಎಷ್ಟು ದಿನ ಮುಂದುವರಿಯುತ್ತೆ ಅನ್ನೋದು ಗೊತ್ತಿಲ್ಲ, ನೋಡಿಕೊಂಡು ನೀವು ಇದನ್ನು ಕಂಪ್ಲೇಂಟ್ನ ರೈಸ್ ಮಾಡಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನಲ್ಲಿ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಈರುಳ್ಳಿ ಅನ್ನೋದನ್ನ ನಾವಿವಾಗ ಗಮನಿಸ್ತಾ ಹೋಗೋಣ. ಅದರಲ್ಲಿ ಇವಾಗ ನಾವು ಕರ್ನಾಟಕದಲ್ಲಿ ಇರುವಂತಹ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅನ್ನೋದಾದರೆ, ಇವತ್ತು ಕೂಡ ಕರ್ನಾಟಕದ ಈರುಳ್ಳಿ ಎಷ್ಟು ಅರೈವಲ್ಸ್ ಬಂದಿದೆ ಅಂದರೆ ಇಪ್ಪತ್ತು ಪರ್ಸೆಂಟ್ ಮಾತ್ರನೇ ಇವಾಗ ಕರ್ನಾಟಕದ ಅರೈವಲ್ಸ್ ಬಂದಿದೆ. ಕರ್ನಾಟಕದ ಈರುಳ್ಳಿ ಅರೈವಲ್ಸು ಕೇವಲ ಇಪ್ಪತ್ತು ಪರ್ಸೆಂಟ್ ಬಂದಿದೆ ಯಶವಂತಪುರ ಮಾರ್ಕೆಟ್ಗೆ. ನಿನ್ನ ಉಳಿದಿರುವಂತಹ ಎಂಬತ್ತು ಪರ್ಸೆಂಟ್ ಮಹಾರಾಷ್ಟ್ರ ಕಡೆಯಿಂದ ಬಂದಿದೆ, ನೋಡಬಹುದು. ಆ್ಯಂಡ್ ಅದರಲ್ಲಿ ವಿಜಯಪುರ ಇಂದ ಓಲ್ಡ್ ಆನಿಯನ್ ಬಂದಿದೆ. ಆದರೆ ಆ ಈರುಳ್ಳಿಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಮಿಕ್ಸ್ ತಂದಲ್ಲಿ ಇನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಅದ್ರ ಜೊತೆಗೆ ಇವತ್ತು ಕರ್ನಾಟಕದಲ್ಲಿ ಬೇರೆ ಕಡೆಯಲ್ಲಿ ಇರುವಂತಹ, ಕರ್ನಾಟಕದ ಒಳಗಡೆನೆ ಇರುವಂತಹ ಬೇರೆ ಬೇರೆ ಕಡೆಯಿಂದ ಆನಿಯನ್ ಬಂದಿದೆ. ಆ ಆನಿಯನ್ನು ಹತ್ತು ಸಾವಿರ ಬ್ಯಾಗ್ಸ್ ಬಂದಿದೆ, ಓಕೆನಾ. ಅದರಲ್ಲಿ ನಿಮಗೆ ಆ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ, ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರ ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಮಿಕ್ಸ್ ತಂದಲ್ಲಿ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಇವತ್ತು ಆಂಧ್ರ ಕಡೆಯಿಂದನೂ ಈರುಳ್ಳಿ ಬಂದಿದೆ, ಅದಕ್ಕೆ ನಾನ್ನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ತನಕ ಹೋಗಿದೆ ಅಷ್ಟೇ.
ಇದರಲ್ಲಿ ನಿಮ್ಮ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಇನ್ನೊಂದೇನೆಂದರೆ, ಕರ್ನಾಟಕದ ಆನಿಯನ್ಗೆ ಸಾವಿರ ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ ಇವತ್ತು. ಇಷ್ಟು ದಿನ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗ್ತಿತ್ತು, ಇವತ್ತು ಸಾವಿರ ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಎರಡು ರೂಪಾಯಿ ಜಾಸ್ತಿ ಆಗಿದೆ. ಇದು ನೀವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಈರುಳ್ಳಿ ಬೆಸ್ಟ್ ಕ್ವಾಲಿಟಿ ಆ್ಯಂಡ್ ಸೈಜ್ಗಳು ಚೆನ್ನಾಗಿದ್ದಲ್ಲಿ, ಓವರ್ ಸೈಜ್ ಇದ್ದಲ್ಲಿ ಆ್ಯಂಡ್ ಡಬಲ್ ಪತ್ತಿನೇ ಇರಬೇಕು, ಚೆನ್ನಾಗಿ ಡ್ರೈ ಆಗಿರಬೇಕು. ಸೈಜ್ ಚೆನ್ನಾಗಿದ್ದರೆ ಸಾವಿರದ ಸಾವಿರದ ಏಳ್ನೂರು ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ. ಸೊ ಇದನ್ನು ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಇವಾಗ ನಾವು ಮಹಾರಾ ಮಹಾರಾಷ್ಟ್ರ ಆನಿಯನ್ ನಾವು ನೋಡೋದಾದರೆ ಎಂಬತ್ತು ಪರ್ಸೆಂಟು ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಮಾತ್ರನೇ ನಮ್ಮ ಕರ್ನಾಟಕದ್ದು, ಉಳಿದಿರೋದೆಲ್ಲದೂ ಮಹಾರಾಷ್ಟ್ರ ಕಡೆಯಿಂದ ಬಂದಿದೆ. ಅದು top size one two lot top size ಇದ್ದಲ್ಲಿ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಹದಿನೆಂಟು ರೂಪಾಯಿಂದ ಇಪ್ಪತ್ತು ರೂಪಾಯಿ ಟಾಪ್ ರೇಟ್ ನಡೆದಿದೆ. ಅದರಲ್ಲಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಾ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಎರಡು ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಇನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ ಏಳ್ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ನೋಡಬಹುದು, ಇದು ಕೂಡ ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೆದಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಮಹಾರಾಷ್ಟ್ರ ಆನಿಯನ್ ಟಾಪ್ ರೇಟ್ ಬಂದುಬಿಟ್ಟು ಹದಿನೆಂಟು ರೂಪಾಯಿಂದ ಇಪ್ಪತ್ತು ರೂಪಾಯಿ ತನಕ ಹೋಗಿದೆ. ಅದರಲ್ಲಿ ನಮ್ಮ ಕರ್ನಾಟಕ ಆನಿಯನ್ ಇಷ್ಟು ದಿನ ಹದಿನೈದು ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಇವತ್ತು ಒಳ್ಳೆ ಕ್ವಾಲಿಟಿಯಲ್ಲಿರುವಂತಹ ಈರುಳ್ಳಿಗೆ ಹದಿನೇಳು ರೂಪಾಯಿ ತನಕ ಟಾಪ್ ರೇಟ್ ಹೋಗ್ತಾ ಇದೆ. ಇವತ್ತಿನ ದಿನ ಈ ರೇಟ್ ಹೋಗ್ತಾ ಇದೆ. ನೀನು ನಾಳೆ ನೀನು ನೋಡಬೇಕಾಗತ್ತೆ, ಕಾದು ನೋಡಬೇಕಾಗತ್ತೆ. ಇದೇ ರೀತಿಯೇ ಒಂದು ಎರಡು ಒಂದು ಎರಡು ಒಂದು ಎರಡು ರೂಪಾಯಿ ಜಾಸ್ತಿ ಆಗ್ತಾ ಹೋದರೆ ಏನಾದರೂ ರೇಟು ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ತನಕ ಬಂದರೆ ಸಾಕು. ಅಟ್ಲೀಸ್ಟ್ ಒಂದಿಷ್ಟು ಜನ ರೈತರು ಬದುಕೊಂತಾರೆ. ಇದೇ ರೀತಿಯೇ ರೇಟು ಇನ್ನೂ ಒಂದು ಎರಡು ರೂಪಾಯಿ ಕಡಿಮೆ ಆಗ್ತಾ ಹೋದರೆ ನಿಜವಾಗ್ಲೂ ರೈತರು ಕಷ್ಟ ಆಗತ್ತೆ. ಅವರಿಗೆ ಬೆ ಬದುಕೋಕ್ಕೂ ಆಗದೇ ಇರುವಂತಹ ಸ್ಥಿತಿಗೆ ಹೋಗ್ಬಿಡ್ತಾರೆ ರೈತರು. ಇದನ್ನೆಲ್ಲದನ್ನೂ ಗಮನಿಸ್ಕೊಳ್ಳಿ. ಗಮನಿಸ್ಬಿಟ್ಟು ನೀವು ಕೂಡ ಮಾರ್ಕೆಟಿಗೆ ತನ್ನಿ. ಆ್ಯಂಡ್ ನಾಳೆ ನೀವು ಅರೈವಲ್ಸ್ನ ಚೆಕ್ ಮಾಡಬೇಕಾಗತ್ತೆ, ನಾಳೆ ವೀಡಿಯೋಗಳನ್ನ ಚೆಕ್ ಮಾಡಬೇಕಾಗತ್ತೆ. ಯಾರೆಲ್ಲ ಇವತ್ತು ನಾಳೆ ಅಥವಾ ಒಂದು ವೀಕಲ್ಲಿ ಎರಡು ವೀಕಲ್ಲಿ ಮಾರಬೇಕು ಅಂತ ಇದ್ದೀರಲ್ವ, ನೀವು ನಾಳೆ ವೀಡಿಯೋಗಳನ್ನ ನೋಡಿ, ನಾಳೆ ಅರೈವಲ್ಸ್ನ ನೋಡಿ ನೀವು ವೆಯ್ಟ್ ಮಾಡಬೇಕಾಗತ್ತೆ. One or two days wait ಮಾಡಿ ನೀವು ತಂದು ಮಾರಿ. ವಿಡಿಯೋ ಸ್ವಲ್ಪ ಲೆಂತ್ ಆಗತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಇದು ನಾನು ನಿಮಗೆ ಹೇಳಲೇಬೇಕಾಗತ್ತೆ. ನೀವು ಸಡನ್ನಾಗಿ ನೀವೇ ತಂದು ಮಾರ್ತೀರಾ ಅಥವಾ ಯಾವುದೋ ಒಂದು ರೇಟಿಗೆ ಕೊಡ್ತೀರಾ ಅಂದರೆ ನಿಮಗೂ ಕೂಡ ಲಾಸ್ ಆಗತ್ತೆ. ಆ್ಯಂಡ್ ಬೇರೆ ಯಾರನ್ನೋ ನಂಬಿಟ್ಟು ಯಾವುದೋ ನಿಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಯಾರಿಗೋ ಕೊಡ್ತೀರಾ ಅಂದರೆ ನಿಮಗೂ ಕೂಡ ತುಂಬಾ ಲಾಸ್ ಆಗತ್ತೆ. ಹಾಗಾಗಿ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಿರೋ ಅಂಥದ್ದು, ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ನ ಚೆಕ್ ಮಾಡಿಬಿಟ್ಟು ನೀವು ಕೂಡ ಬೆಂಗಳೂರು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಒನ್ ಆರ್ ಟೂ ಡೇಸು ನೀವು ಡೈಲಿ ವೀಡಿಯೋಗಳನ್ನ ಚೆಕ್ ಮಾಡಿ. ಈ ಮಂತಲ್ಲಿ ಯಾರೆಲ್ಲ ಈರುಳ್ಳಿ ಮಾರಬೇಕು ಅಂತಿದ್ದೀರಲ್ವ, ನೀವು ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಿ. ಸೊ ಈ ವಿಡಿಯೋನ ಒಂದೊಂದು ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಕಾಯ್ತಾ ಇರಿ, ನೆಕ್ಸ್ಟ್ ವಿಡಿಯೋಗಳನ್ನ ಕಾಯ್ತಾ ಇರಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಈ ತಕ್ಷಣವೇ ನೀವು ವಿಡಿಯೋ ನೋಡಿದ ತಕ್ಷಣವೇ ಕಮೆಂಟ್ ಮೂಲಕ ನೀವು ಕ್ವಶನ್ನ ಕೇಳಬಹುದು, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಬಹುದು. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.